ಪಂಚಭಾಷಾ ನಟ, ಆಕ್ಷನ್ ಕಿಂಗ್ ಇವತ್ತು ನಮ್ಮೊಟ್ಟಿಗೆ ಇರುವಂಥದ್ದು arjun sarja ಅವರು. ಸರ್, ಬಹಳ ವರ್ಷಗಳೇ ಸರ್ ನೀವು ಸಿಗೋದೇ ಇಲ್ಲ ಕೈಗೆ. ಚೆನ್ನೈನಲ್ಲೇ ಆಲ್ಮೋಸ್ಟ್ ಸೆಟಲ್ ಆಗಿದ್ದೀರಾ. ಆದ್ರೂ ಸಹ ಆಗಾಗ ಪ್ರತಿ ವರ್ಷ ಸಹ ನೀವು ಹುಟ್ಟೂರಿಗೆ ಬರುವಂಥದ್ದು. ಇವತ್ತು ಬ್ಯಾಕ್ ಟು ಮೆಮೊರೀಸ್ ಅಂತ ಹೇಳ್ಬೋದು. ಬಾಲ ನಟನಾಗಿ ಇರಬಹುದು, I mean ನಿಮ್ಮ ಒಂದು ಬಾಲ್ಯದ ಮೆಮೊರೀಸ್ ಎಲ್ಲ ಹೇಗೆ ರಿಕಾಲ್ ಮಾಡ್ತೀರಾ?
ಇಲ್ಲಿಗೆ ಬಂದರೆ, ಈ ಹಳ್ಳಿಗೆ ಬಂದರೆ ಆವಾಗ ಸುಮಾರು ವರ್ಷಗಳು, ಒಂದು 30-35 ವರ್ಷದಗಳ ಹಿಂದೆ ಸಮ್ಮರ್ ಹಾಲಿಡೇಸ್ ಅಂದರೆ ನಾನು ಇಲ್ಲಿಗೆ ಬರ್ತಾಯಿದ್ದೆ, ನಾನು ನಮ್ಮಣ್ಣ. ಸೊ ಇಲ್ಲಿ ಬಂದರೆ ಹಳ್ಳಿ ಮಕ್ಕಳು ಏನೆಲ್ಲ ಆಟಗಳು ಆಡ್ತಾಯಿದ್ರು. ಮರಕೋತಿ, ನೀರಿನಲ್ಲಿ ಜಂಪ್ ಮಾಡೋದು, ಮರಗಳನ್ನ ಹತ್ಬಿಟ್ಟು ಈ ಹಳಸಿನ ಹಣ್ಣೆಲ್ಲ ಕಿತ್ಕೊಂಡು ತಿನ್ನೋದು, ಎಮ್ಮೆಗಳು ನೋಡ್ಕೊಂಡು ಹೋಗೋದು, ಎಮ್ಮೆ ಮೇಲೆ ಕೂತ್ಕೊಂಡು ಹೋಗಿ ಎಮ್ಮೆಗಳು ನೋಡ್ಕೊಂಡು ಹೋಗಿ ಅಲ್ಲಿ ಮೇಯಿಸ್ಕೊಂಡು, ಅದಾದಮೇಲೆ ಈ ಹೊಂಗೆ ಗಿಡದ ಕೆಳಗಡೆ ರಾತ್ರಿ ಮಧ್ಯಾಹ್ನ ನಿದ್ದೆ ಮಾಡೋದು, ಏನೇನು ಮಾಡ್ತಾರೆ ಇಲ್ಲಿ ನಮ್ಮ ಹುಡುಗರು ಎಲ್ಲ, ಅದೆಲ್ಲ ನಮಗೆ ಚಿರಪರಿಚಿತ.
ನಿಮ್ ಕಂಡ್ರೆ ಧ್ರುವ ಸರ್ ಸಿಕ್ಕಾಪಟ್ಟೆ ಭಯ ಅಂತೆ, ಯಾಕೆ ಅಂತ ಭಯ ಏನು ಹುಟ್ಟಿಸಿದೀರಾ?
ಇಲ್ಲ ಇಲ್ಲ, ಭಯ ಏನಿಲ್ಲ, ಪಾಪ ಅವನಿಗೆ ನನ್ನ ಕಂಡ್ರೆ ಇಷ್ಟ ಅಷ್ಟೆ. ಭಯ ಭಯ ನಮ್ಮನೇಲಿ ಯಾರು ಕಂಡ್ರೆ ಯಾರಿಗೂ ಭಯ ಇಲ್ಲ.
ನಿಮ್ಮನ್ನ ನೋಡಿದ್ರೆ ಒಂದ್ ರೀತಿ ಲೈಕ್ ಬಾಲಿವುಡಲ್ಲಿ ಶಾರುಖ್ ಖಾನ್ ಹೇಗೆ, ಅದೇ ರೀತಿ ನೀವು ಪ್ಯಾನ್ ಇಂಡಿಯಾ ಶಾರುಖ್ ಖಾನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಒಂದು ಸ್ವಾಗ್ ಇರ್ಬೋದು, ಲುಕ್ ಇರ್ಬೋದು, ಬರ್ತಾ ಬರ್ತಾ ಎಲ್ರಿಗೂ ಏಜ್ ಆಗ್ತಿರ್ಬೋದು, but you are eating the age ಅಂತ.
Somebody likes me. ಮೇಲೆ ಮೇಲೆ ಯಾರಿಗೂ ನನ್ನ ಕಂಡ್ರೆ ಇಷ್ಟ, ಅದಕ್ಕೋಸ್ಕರ.
ನಿಮ್ಮ ಈ ಒಂದು ಸೌಂದರ್ಯದ ಗುಟ್ಟೇನು ಅಂತ?
ಏನಿಲ್ಲ ರೀ, ಎಲ್ಲರೂ ಚೆನ್ನಾಗಿರ್ಬೇಕು ಅಂದ್ಕೊಂಡ್ರೆ ಸಾಕು.
ಅಲ್ಲ ಸರ್, ಫಿಟ್ನೆಸ್ ಇರ್ಬೋದು ಎಲ್ಲ ಹೇಗೆ?
ಫಿಟ್ನೆಸ್ ಅಂದರೆ ಎಲ್ಲದಕ್ಕೂ ಒಂದೊಂದು ಚಿಕ್ಕ ಏನಂತಾರೆ, ಒಂದು ಸಿಸ್ಟಮ್ಯಾಟಿಕ್ ಲೈಫ್ ಇರಬೇಕು. ತಿನ್ನೋದ್ರಲ್ಲೂ ಸರಿ, ಆಮೇಲೆ ಎಕ್ಸಸೈಸ್ ಅನ್ನೋದು, ವ್ಯಾಯಾಮ ಅನ್ನೋದು ಒಂದು ಲೆವೆಲ್ಗೆ ಇರಬೇಕು ಬಾಡಿಗೆ. ಸೊ ಎರಡರ ಜೊತೆಗೆ ನಾವು ಯೋಚಿಸೋ ವಿಧಾನ, ನಾಲ್ಕು ಜನ ಚೆನ್ನಾಗಿರ್ಬೇಕು ಅಂತ ಅನ್ನೋದು ಮನಸ್ಸಿನೊಳಗಿದ್ದರೆ ಮನಸ್ಸಿನಲ್ಲಿರೋದು ಹಂಗೆ ಫೇಸ್ನಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಸೀತಾ ಪಯಣಂ ಸಿನಿಮಾ ಎಲ್ಲಿವರೆಗೂ ಬಂತು, ಯಾವ ಹಂತದಲ್ಲಿದೆ?
ಸೀತಾ ಪಯಣ ಆಲ್ಮೋಸ್ಟ್ ಮುಗೀತಾ ಬಂತು. ಮೇನಲ್ಲಿ ಮೋಸ್ಟ್ಲಿ ರಿಲೀಸ್ ಮಾಡ್ತೀನಿ ಸಿನಿಮಾ.
ನಿಮ್ಮ ಹಾಗೂ ಧ್ರುವ ಸರ್ ಕಾಂಬಿನೇಷನ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಅಭಿಮಾನಿಗಳು?
Mostly next year, mostly next year.
ಅದ್ರ ಜೊತೆಗೆ ಪ್ರೇಮ ಬರಹ ಒಂದು ಸಿನಿಮಾ ಸಾಂಗಲ್ಲೂ ನೀವು ಧ್ರುವ ಸರ್, darshan ಸರ್ ಇದ್ರಿ. ಸೊ ಏನಾದರೂ ಕನೆಕ್ಷನ್ ಟಚ್ ಏನಾದರೂ ಮಾತಾಡಿದ್ರ darshan ಸರ್ ಜೊತೆಗೆ ಈಗ?
ಇಲ್ಲ ಇಲ್ಲ, ಈಗ ತುಂಬ ದಿನ ಆಯಿತು ನಾನು ಮಾತಾಡಬೇಕು.
ಈಗ ಡೆವಿಲ್ ಸಿನಿಮಾ ಕೂಡ ಅವ್ರ ಶೂಟಿಂಗ್ ಶುರುವಾಗಿರುವಂಥದ್ದು.
ಒಳ್ಳೇದಾಗಲಿ. ಡೆವಿಲ್ ಸಿನಿಮಾ ಚೆನ್ನಾಗಿ ಬರ್ತಾ ಇದೆ ಅಂತ ಕೇಳ್ಪಟ್ಟೆ. ಆ ಸಿನಿಮಾನು ಬಂದು ದೊಡ್ಡ ಯಶಸ್ವಿ ಆಗಲಿ ಅಂತ ನಾನು ಕೋರ್ಕೋತೀನಿ.
Thank you so much sir. ಇದಿಷ್ಟು arjun sarja ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ಕೀರ್ತಿ ಪಾಚಲ್, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.